Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು KPTCL power man ನೇಮಕಾತಿ 2025-26ನೇ ಸಾಲಿನಲ್ಲಿ ಎಷ್ಟು ಒಟ್ಟಾರೆ ಹುದ್ದೆಗಳು ಖಾಲಿ ಹುದ್ದೆಗಳಿವೆ ಎಂಬುದನ್ನು ಇವತ್ತು ಏನೋ ನಡೀತಾ ಇದೆ ಚಳಿಗಾಲದ ಅಧಿವೇಶನದಲ್ಲಿ, ಅದರಲ್ಲಿ ಹೇಳಿರುವಂಥ ಎಷ್ಟು ಹುದ್ದೆಗಳು ಖಾಲಿ ಇವೆ. ನೀವು ಗಮನಿಸಬೇಕಾದ್ದೇನಪ್ಪ ಅಂತಂದರೆ, ಸರಿಸುಮಾರು 30,000ಕ್ಕೂ ಅಧಿಕ ಹುದ್ದೆಗಳ ಒಂದು ಖಾಲಿ ಈ ಒಂದು ನಿಗಮಗಳಲ್ಲಿ KPTCL ಮತ್ತು ಮೆಸ್ಕಾಂ, ಬೆಸ್ಕಾಂ, ಹೆಸ್ಕಾಂ, ಚೆಸ್ಕಾಂ ಸೇರಿ ಈ ಒಟ್ಟಾರೆ 6 ನಿಗಮಗಳಲ್ಲಿ 30,000ಕ್ಕೂ ಅಧಿಕ ಹುದ್ದೆಗಳು ಖಾಲಿವೆ. ಓಕೆ, ನೆಕ್ಸ್ಟ್ ಟೈಮ್ ಬರುವಂಥ ಹುದ್ದೆ ನೋಟಿಫಿಕೇಷನ್ ಇದೆ, ಬರೀ 2,000 3,000 5-6 ಸಾವಿರ ಸಹ ಬರ್ಬೋದು. ದೊಡ್ಡ ಮಟ್ಟದ ನೋಟಿಫಿಕೇಷನು ಸಹ ಬರ್ತದೆ ನೆಕ್ಸ್ಟ್ ಟೈಮ್. ಓಕೆ, ಹಾಗಾಗಿ ಏನಪ್ಪ ಅಂತಂದರೆ KPTCL ಯಾರೆಲ್ಲ ಈಗ ಆಗಿಲ್ಲ ಅಂತ ನೀವು ಅಂದ್ಕೊತಾ ಇದ್ದೀರೋ ಅವರೆಲ್ಲರೂ ಸಹ ಏನು ಮಾಡಿ ಅಂತಂದರೆ, ನೆಕ್ಸ್ಟು ನಿಮಗೆ ಈ ಒಂದು ಏನಪ್ಪ ಅಂತಂದರೆ ಇದ್ರ ಮೇಲೆ ಇರಲ್ಲ. ಇದ್ರ ಮೇಲೆ ಅಂತಂತಂದರೆ ನೆಕ್ಸ್ಟ್ ಬರುವಂತಹ ನೋಟಿಫಿಕೇಷನ್ನು ನಿಮಗೆ ಎಕ್ಸಾಮ್ ಇರಲ್ಲ ಒಂದು. ಇನ್ನೊಂದೇನಪ್ಪ ಅಂತಂದರೆ, ಸಾರಿ, ಎಕ್ಸಾಮ್ ಇರುತ್ತೆ. ಓಕೆ, ಆಲ್ಮೋಸ್ಟ್ ಎಕ್ಸಾಮ್ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ITIದವ್ರಿಗೂ ಸಹ ಅವಕಾಶವನ್ನು ಕೊಡುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ, ನೆಕ್ಸ್ಟ್ ಬರುವಂತಹ ನೋಟಿಫಿಕೇಷನಲ್ಲಿ. ಓಕೆ, ಇದರ ಬಗ್ಗೆ ಏನನ್ನು ಆಗ್ಬೋದು ಎಂಬುದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ಹೇಳ್ತೀನಿ. ITIದವರಿಗೆ ಅವಕಾಶ ಇರುತ್ತಾ, ಒಂದು ಎಕ್ಸಾಮ್ ಇರುತ್ತಾ ಎಂಬುದಕ್ಕೆ ನೆಕ್ಸ್ಟ್ ಇನ್ನೊಂದು ವೀಡಿಯೋವನ್ನು ಮಾಡಿ ನಾನು ನಾಳೆ ಅಥವಾ ನಾಡ್ದು ಅಪ್ಡೇಟ್ ನೀಡ್ತೀನಿ ಅದರ ಬಗ್ಗೆ. ಇದರಲ್ಲಿ ಕೇವಲ ಹುದ್ದೆಗಳ ವಿವರವನ್ನು ನೋಡ್ತಾ ಹೋಗೋಣ. ಓಕೆ, ಒಟ್ಟಾರೆಯಾಗಿ ಹುದ್ದೆಗಳನ್ನು ನೀವು ನೋಡ್ತಾ ಬಂದರೆ ಪವರ್ಮನ್ ಹುದ್ದೆಗಳು ಒಟ್ಟಾರೆಯಾಗಿ ಜಿಲ್ಲಾವಾರು ಕಾರ್ಯನಿರ್ವಹಿಸುತ್ತಿರುವಂತಹ ಪವರ್ ಮ್ಯಾನ್ಗಳ ಸಂಖ್ಯೆ ಮತ್ತು ಖಾಲಿ ಇರುವಂತಹ ಹುದ್ದೆಗಳ ಸಂಖ್ಯೆ, ಇದು ಕೇವಲ ಪವರ್ ಮ್ಯಾನ್ದು. ಓಕೆ, ಇಲ್ಲಿ ನೋಡ್ಬೋದು ನೀವು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂದರೆ KPTCL. ಇವತ್ತು ಕರೆಕ್ಟು ಈ ವಿಡಿಯೋ ಮಾಡ್ತಾ ಇರುವಂಥದ್ದು 10/12/2025ಕ್ಕೆ. ಇವತ್ತಕ್ಕೆ ಸರಿಸುಮಾರು ಎಷ್ಟೋ ಅಭ್ಯರ್ಥಿಗಳು KPTCL ಆದೇಶ ಪ್ರತಿಗಳನ್ನ ತೊಗೊಂಡ್ರು, ಜಾಯಿನ್ ಲೆಟರ್ಸನ್ನು ತೊಗೊಂಡ್ರು. ಓಕೆ, KPTCL ಅವರೆಲ್ಲರಿಗೂ ಸಹ ಆಲ್ the best. ಒಂದು ವೇಳೆ ನೀವೇನಾದರೂ ನೋಡ್ತಾ ಇದ್ದರೆ. ಓಕೆ, ಒಟ್ಟಾರೆಯಾಗಿ ನಾವು ಡಿಸ್ಟಿಕ್ ವೈಸ್ ನೋಡ್ತಾ ಹೋಗೋದು ಬೇಡ, ಒಟ್ಟಾರೆ ಹುದ್ದೆಗಳನ್ನ ನೋಡೋದಾದರೆ 6,614 ಹುದ್ದೆಗಳು ಖಾಲಿವೆ. 6,614, ಇದು ಕೇವಲ KPTCL ಮಾತ್ರ. ಓಕೆ, ಇದು KPTCL power man ಹುದ್ದೆಗಳು ಸ್ನೇಹಿತರೆ, ಮತ್ತು ಸ್ಟೇಷನ್ ಅಟೆಂಡರ್ದು ಅಲ್ಲ.
ಓಕೆ, FD, SDA ಮತ್ತು ಇನ್ನಿತರ ಹುದ್ದೆಗಳ ಸ್ಥಳೀಯ ಲಭ್ಯವಿರುವ ವಿದ್ಯಾರ್ಥಿಗಳು ಹೊರಗುತ್ತೆ ಅದರ ಮೇಲೆ ಮಾಡಿಕೊಳ್ಳುವ ಚಿಂತನೆ ಸರ್ಕಾರ ನಡೆಸಿದೆ ಅಂತ ಕೇಳಿದ್ದಾರೆ. ಓಕೆ, ನೆಕ್ಸ್ಟು ಇನ್ನು ಏನಪ್ಪ ಅಂತಂದರೆ ಬೆಂಗಳೂರು ಬೆಸ್ಕಾಂನಲ್ಲಿ ಇರುವಂಥ ಹುದ್ದೆಗಳ ಸಂಖ್ಯೆ 10,000, 10,765 ಹುದ್ದೆಗಳು ಖಾಲಿವೆ. ಪವರ್ ಮ್ಯಾನ್ ಸೇರಿದಂತೆ ಎಲ್ಲ ಹುದ್ದೆಗಳು ಬರ್ತವೆ ಇದರಲ್ಲಿ. ಓಕೆ, 10,000 ಹುದ್ದೆಗಳು. ನೆಕ್ಸ್ಟು ಮೆಸ್ಕಾಮಲ್ಲಿ 4,000 ಹುದ್ದೆಗಳು ಖಾಲಿ ಇರುವಂಥದ್ದನ್ನು ಹೇಳ್ತಾ ಇರುವಂಥದ್ದು. ಚೆಸ್ಕಾಮಲ್ಲಿ 4,028. ಅದೇ ರೀತಿಯಾಗಿ ಹೆಸ್ಕಾಮಲ್ಲಿ 6,597 ಉದ್ಯೋಗ, ಅದರಲ್ಲಿ ಸರಿ ಸುಮಾರು ಜಾಸ್ತಿನೇ ಇದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಜೆಸ್ಕಾಮಲ್ಲಿ 2,822 ಹುದ್ದೆಗಳು. ಹುದ್ದೆಗಳ ಸಂಖ್ಯೆ. ಓಕೆ, ಯಾವ್ಯಾವ ಹುದ್ದೆಗಳಿವೆ ಅಂತೇಳಿ ನೀವು ನೋಡ್ಬೋದು. ಓಕೆ, ನಿಮಗೆ ಇದರ ಬಗ್ಗೆ ಇನ್ನೂ ಸಹ ಇನ್ಫಾರ್ಮೇಷನ್ನ ನೀಡೋಕ್ಕೆ ಟ್ರೈ ಮಾಡ್ತೇನೆ. ಒಟ್ಟಾರೆಯಾಗಿ ಹುದ್ದೆಗಳನ್ನ ನೀವು ನೋಡ್ಬೋದು ಸ್ನೇಹಿತರೆ, 30,000ಕ್ಕೂ ಅಧಿಕ ಹುದ್ದೆಗಳು ಈ ಒಂದು KPTCL ಮತ್ತು ಸೇರಿದಂತೆ ವಿವಿಧ ಒಂದು ನಿಗಮಗಳಲ್ಲಿ ಖಾಲಿ ಇವೆ. ಈ ನೋಟಿಫಿಕೇಷನ್ ಯಾವಾಗ ಬರುತ್ತೆ ಎಂಬುದನ್ನು ನಾನು ಅದೇ ರೀತಿಯಾಗಿ ನೆಕ್ಸ್ಟ್ ಬರುವಂತಹ ನೋಟಿಫಿಕೇಷನ್ ಏನು ಪವರ್ ಮ್ಯಾನ್ ಸ್ಟೇಷನ್ ಅಟೆಂಡರ್ಗೆ ಏನು ಕ್ವಾಲಿಫಿಕೇಷನ್ ಇರುತ್ತೆ, ಅಥವಾ ITI ಇರುತ್ತಾ, ಅಥವಾ 10th base ಮೇಲೇ ಮಾಡ್ತಾರಾ ಮತ್ತು ಪರ್ಸೆಂಟೇಜ್ ಮೇಲೇ ಮಾಡ್ತಾರಾ, ಇವೆಲ್ಲದಕ್ಕೆ ವೀಡಿಯೋ ಬೇಕು ಅಂತಂದರೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿತ್ತು. ವೀಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟ ಧನ್ಯವಾದ. Thanks for watching.